ಪೆಟ್ರೋಲ್ ಬಂಕ್ಗಳಲ್ಲಿ ನಡೆಯುತ್ತಿದೆ ಹಗಲು ದರೋಡೆ. ಎಸ್, ಕರುನಾಡಿನ ವಾಹನ ಚಾಲಕರು ಹಾಗೂ ಮಾಲೀಕರು ಎಚ್ಚೆತ್ತುಕೊಳ್ಳಲೇಬೇಕಾಗಿದೆ. ಯಾಕಂದ್ರೆ ನಮ್ಮ ರಾಜ್ಯದ ಹೆಚ್ಚಿನ ಪೆಟ್ರೋಲ್ ಬಂಕ್ಗಳಲ್ಲಿ ಭರ್ಜರಿ ಮೋಸ ನಡೀತಿದೆ. ಪೆಟ್ರೋಲ್ ಬಂಕ್ನವರು ನಿಮಗೆ ಗೊತ್ತಿಲ್ಲದೆ ನಿಮ್ಮ ಜೇಬಿಗೆ ಕನ್ನ ಹಾಕಿ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡಿತಿದ್ದಾರೆ.
ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿದೆಯಾ?
ಇಲ್ಲ ಸರ್, ಕಡಿಮೆ ಬರುತ್ತೆ.
ಓಕೆ.
ಅರ್ಧ ಲೀಟರ್.
1000 ರೂಪಾಯಿ ಹಾಕ್ಸಿದ್ದೀನಿ ಅಂತಂದ್ರೆ ಎಲ್ಲ ಲಾಂಗ್ ಹೋಗ್ತಾರೆ. ಅವ್ರೇನು ಮಾಡ್ತಾರೆ, ಲಾಂಗ್ ಹೋದಾಗ ಏನು ಮಾಡ್ತಾರೆ, ಅಲ್ಲೆಲ್ಲ ಮಧ್ಯೆ ಗಾಡಿ ನಿಂತು ಹೊಡೆದು ಪೆಟ್ರೋಲ್ ಬಂಕ್ಗಳು ಸಿಗೋದಿಲ್ಲ. ತುಂಬ ಅನ್ಯಾಯ ಆಗುತ್ತೆ ಮೇಡಮ್. ಮೈಲೇಜ್ ಒಂದೊಂದು ಬಂಕಲ್ಲಿ ಒಂದೊಂದು ಮೈಲೇಜ್ ಬರುತ್ತೆ, ಒಂದೊಂದು ಬಂಕಲ್ಲಿ ಒಂದೊಂದು ಮೈಲೇಜ್ ಬರುತ್ತೆ ಅಂತಂದಾಗ ಈಗ ನೋಡಿ, ನಾನು ಶೆಲ್ಲಲ್ಲಿ ಹಾಕ್ಸಿದ್ರೆ 100% ನನಗೆ 15, 16, 17 ಆ ಥರ ಬರುತ್ತೆ ಲಾಂಗಲ್ಲಿ ಹೋದಾಗ. ನಾನು ಇಲ್ಲಿ ಬೇರೆ ಕಡೆ ಹಾಕಿಸ್ತು ಅಂತಂದಾಗ 12 ಬರೋದಿಲ್ಲ ಮೈಲೇಜ್. ಅವಾಗ ತುಂಬ ಮೋಸ ನಡೀತೆ, ಎಲ್ಲ ಬಂಕ್ಗಳಲ್ಲೂ ಮೋಸ ನಡೀತಾ ಇದೆ.